ಹೊನ್ನಾಳಿ ತುಂಗಭದ್ರಾ ಸೇತುವೆ ಬಳಿ ಅವ್ಯವಸ್ಥೆ. ಸೇತುವೆ ಬದಿಯಲ್ಲಿ ದಷ್ಟಪುಷ್ಟವಾಗಿ ಬೆಳೆದು ನಿಂತ ಗಿಡ ಗಂಟೆಗಳು. ಈ ಅವ್ಯವಸ್ಥೆಯಿಂದ ಸಾರ್ವಜನಿಕರಿಗೆ, ವಾಹನ ಸವಾರರಿಗೆ ತೀವ್ರ ತೊಂದರೆ. ಸೇತುವೆ ಕಮಾನಿನ ಬಳಿ ಬೆಳೆದು ನಿಂತ ಗಿಡ ಗಂಟೆಗಳು ತೆರವುಗೊಳಿಸುವಲ್ಲಿ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ವಿಫಲ. ಹಳೆ ಸೇತುವೆ ಜೊತೆ ಹೊಸ ಸೇತುವೆಗೂ ಇಲ್ಲ ವಿದ್ಯುತ್ ಬೆಳಕಿನ ಭಾಗ್ಯ. ಎತ್ತರವಾದ ಐಮಾಸ್ಕ್ ದೀಪ ಕಂಬಗಳಿದ್ದರೂ ಇದುವರೆಗೂ ಹತ್ತದ ದೀಪ. ಸೇತುವೆ ಮೇಲೆ ರಾತ್ರಿ ಹೊತ್ತು ಕತ್ತಲಲ್ಲೇ ಓಡಾಡುತ್ತಿರುವ ವಾಹನ ಸವಾರರು. ಹಳೆ ಸೇತುವೆ ಮೇಲೆ ದೊಡ್ಡ ವಾಹನಗಳ ಸಂಚಾರ ನಿರ್ಬಂಧವಿದ್ದರೂ ಓಡಾಡುತ್ತಿರುವ ಭಾರೀ ಗಾತ್ರದ ವಾಹನಗಳು. ಹೌದು ವೀಕ್ಷಕರೇ, ಈ ದಿನ ನಾವು ನಿಮಗೆ ತೋರಿಸುತ್ತಿರುವ ದೃಶ್ಯ ನಮ್ಮ ಹೊನ್ನಾಳಿಯ ಹೆಮ್ಮೆಯ ಶತಮಾನದ ಸೇತುವೆ. ನೂರು ವರ್ಷ ತುಂಬಿ ದಟ್ಟವಾಗಿ ನಿಂತಿರುವ ಹಾಗೂ ಹಲವಾರು ಊರುಗಳಿಗೆ ಕೊಂಡಿಯಾಗಿರುವ ಹೊನ್ನಾಳಿಯ ತುಂಗಭದ್ರಾ ನದಿಯ ಸೇತುವೆ. ಇದನ್ನು ಸಂರಕ್ಷಿಸುವಲ್ಲಿ ಸಂಬಂಧಪಟ್ಟ ಇಲಾಖೆ ವಿಫಲಗೊಂಡಿದೆ. ಸೇತುವೆ ಬದಿಯಲ್ಲಿ ದಷ್ಟಪುಷ್ಟವಾದ ಗಿಡ ಗಂಟೆಗಳು ಬೆಳೆದು ನಿಂತಿವೆ. ಸೇತುವೆ ಕಮಾನಿನಲ್ಲಿ ಹರಳಿ ಗಿಡಗಳು ಬೇರೂರಿವೆ. ಇದನ್ನು ಆಸಿಡ್ ಮುಖಾಂತರ ಸ್ವಚ್ಛಗೊಳಿಸಿ ಸಂರಕ್ಷಿಸುವಲ್ಲಿ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ವಿಫಲಗೊಂಡಿದ್ದಾರೆ. ರಾತ್ರಿ ವೇಳೆ ಕತ್ತಲಲ್ಲಿ ಮಲಗಿದ ಸೇತುವೆ. ಎತ್ತರವಾದ ಐಮಾಸ್ ದೀಪ ಕಂಬಗಳಿದ್ದರೂ ಇದುವರೆಗೂ ಸಹ ದೀಪ ಹತ್ತಿಲ್ಲ. ಕತ್ತಲಲ್ಲಿ ವಾಹನ ಸವಾರರು ಸಂಚರಿಸುವ ಪಾಡು ಕಳೆದ ಎರಡು ವರ್ಷದಿಂದ ಬಂದೊದಗಿದೆ. ಹಳೆ ಸೇತುವೆಯ ಮೇಲೆ ದೊಡ್ಡ ವಾಹನಗಳ ಸಂಚಾರ ನಿಷೇಧವಿದ್ದರೂ ಸಂಚರಿಸುತ್ತಿವೆ. ಪ್ರತಿ ವರ್ಷ ಸುದ್ದಿ ಮಾಡಿ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಮುಟ್ಟಿಸಿದರೂ ಸೇತುವೆ ವಿಚಾರದಲ್ಲಿ ಅಧಿಕಾರಿಗಳ ನಿರ್ಲಕ್ಷ್ಯ ಎದ್ದು ತೋರುತ್ತಿದೆ. ಸಾವಿರದ ಒಂಬೈನೂರ ಇಪ್ಪತ್ತೆರಡರ ಆಸುಪಾಸಿನಲ್ಲಿ ನಿರ್ಮಾಣವಾಗಿರುವ ಕಲ್ಲಿನ ಸೇತುವೆಯನ್ನು ಉಳಿಸಿಕೊಳ್ಳುವುದು ಹೊನ್ನಾಳಿ ತಾಲೂಕಿನ ಪ್ರತಿಯೊಬ್ಬ ಸಾರ್ವಜನಿಕರ ಕರ್ತವ್ಯ. ಈಗಲಾದರೂ ಸಂಬಂಧಪಟ್ಟ ಲೋಕೋಪಯೋಗಿ ಇಲಾಖೆ ಇತ್ತ ಗಮನ ಹರಿಸಿ ಸೇತುವೆ ಬಳಿಯ ಸ್ವಚ್ಛತೆ, ದೀಪ ಕಂಬಗಳ ನ್ಯೂನತೆ, ಹಳೆ ಸೇತುವೆ ಮೇಲೆ ದೊಡ್ಡ ವಾಹನಗಳ ಸಂಚಾರ ನಿಷೇಧವನ್ನು ಕಟ್ಟುನಿಟ್ಟಾಗಿ ಮಾಡಬೇಕು. ಇನ್ನಾದರೂ ಮಾನ್ಯ ತಾಲೂಕು ಆಡಳಿತ, ಕ್ಷೇತ್ರದ ಶಾಸಕರು ಇತ್ತ ಗಮನ ಹರಿಸಲಿ ಎಂಬುದೇ ನಮ್ಮ ಆಶಯ.